ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಫಾರ್ಮಸಿ ಸ್ಟೂಡೆಂಟ್ಗಳೇ ಹಾಗೂ ಫಾರ್ಮಸಿಸ್ಟ್ ಕಂಪ್ಲೀಟ್ ಆಗಿರುವಂತಹ ಅಭ್ಯರ್ಥಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ಈ ಫಾರ್ಮಸಿ ಅಧಿಕಾರಿಗಳ ರಿಲೇಟೆಡ್ ಆದಂಥ ಒಂದು ಅಧಿಸೂಚನೆ ಇದೆ ಸ್ನೇಹಿತರೆ. ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರ ಇಪ್ಪತ್ತೈದರಂದು ವಿಷಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿನ ಫಾರ್ಮಸಿ ಅಧಿಕಾರಿ ಹುದ್ದೆಗಳ ಅಂತಿಮ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿರುವ ಬಗ್ಗೆ ಕರ್ನಾಟಕ ಸರ್ಕಾರ ವಿಶೇಷ ನೇಮಕಾತಿ ಸಮಿತಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು. ಸಂಖ್ಯೆ S R C bar K K ಹದಿನಾಲ್ಕು ಫಾರ್ಮಸಿ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಉಲ್ಲೇಖ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಉಲ್ಲೇಖಗಳು ಕೊಟ್ಟಿದ್ದಾರೆ ಸ್ನೇಹಿತರೆ. ಸರ್ಕಾರದ ಅಧಿಸೂಚನೆ ಸಂಖ್ಯೆ, ವಿಶೇಷ ನೇಮಕಾತಿ ಸಮಿತಿಯ ಅಧಿಸೂಚನೆ ಸಂಖ್ಯೆ ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತೆರಡು, ವಿಶೇಷ ಸೇ ನೇಮಕಾತಿ ಸಮಿತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ನಡವಳಿಯ ದಿನಾಂಕ ಎಂಟು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ತದನಂತರ ಸರ್ಕಾರದ ಆದೇಶ ಸಂಖ್ಯೆ ಹತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು, ಸರ್ಕಾರದ ಆದೇಶ ಸಂಖ್ಯೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಎರಡುನೂರ ತೊಂಬತ್ತಾರು ಹೆಚ್ ಎಸ್ ಎಂ ಎರಡು ಸಾವಿರ ಇಪ್ಪತ್ತ್ನಾಲ್ಕು ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರ ಇಪ್ಪತ್ತೈದು. ತದನಂತರ ವಿಶೇಷ ನೇಮಕಾತಿ ಸಮಿತಿಯ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಧಿಸೂಚನೆ ಸಂಖ್ಯೆ N R C K K ಹದಿನಾಲ್ಕು ಫಾರ್ಮಸಿ ಇಪ್ಪ ಎರಡು ಸಾವಿರ ಇಪ್ಪತ್ತೆರಡು ಮತ್ತು ಎರಡು ಸಾವಿರ ಇಪ್ಪತ್ತ್ಮೂರು ದಿನಾಂಕ ಒಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದು. ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರ ಇಪ್ಪತ್ತೈದರಂದು ನಡೆದ ವಿಶೇಷ ನೇಮಕಾತಿ ಸಮಿತಿಯ ಸಭಾ ನಡವಳಿಯನ್ವಯ ಉಲ್ಲೇಖ ಒಂದರ ಸರ್ಕಾರದ ಅಧಿಸೂಚನೆ ಅನ್ವಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯ ಕರ್ನಾ ಕಲ್ಯಾಣ ಕರ್ನಾಟಕ ಪ್ರದೇಶ ಕೆಲವು ವೃಂದಗಳಿಗೆ ನೇಮಕಾತಿ ವಿಶೇಷ ನಿಯಮಗಳು ಎರಡು ಸಾವಿರ ಇಪ್ಪತ್ತು ನಿಯಮಗಳಡಿಯಲ್ಲಿ ಇಲಾಖೆಯ ವಿಶೇಷ ನೇಮಕಾತಿ ಸಮಿತಿ ಉಲ್ಲೇಖ ಎರಡರ ಅಧಿಸೂಚನೆಯಲ್ಲಿ ವಿವಿಧ ಆರೇ ವೈದ್ಯಕೀಯ ಹುದ್ದೆಗಳಿಗೆ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಿ ಮೂಲ ದಾಖಲಾತಿಗಳನ್ನು ಪರಿಶೀಲಿಸಲಾಗಿದ್ದು, ಲಾ ಉಲ್ಲೇಖ ನಾಲ್ಕರಲ್ಲಿ ಮೂರು ವರ್ಷಗಳ ಗರಿಷ್ಠ ವಯೋಮಿತಿ ಸಡಿಲಿಕೆಯ ಬಗ್ಗೆ ಉಲ್ಲೇಖ ಐದರಲ್ಲಿ ಸರ್ಕಾರದ ಆದೇಶದ ಅನುಸಾರ ಅಭ್ಯರ್ಥಿಗಳ ಅರ್ಹತೆ ಮತ್ತು ಮೀಸಲಾತಿ ಆಧಾರದ ಮೇಲೆ ನಿಯಮಾನುಸಾರ ಅರ್ಹರಾಗಿರುವ ಅಭ್ಯರ್ಥಿಗಳ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಉಲ್ಲೇಖ ಆರರಲ್ಲಿ ಪ್ರಕಟಿಸಿ ಸದರಿ ತಾತ್ಕಾಲಿಕ ಆಯ್ಕೆ ಪಟ್ಟಿಗೆ ಬಾಧಿತರಿಂದ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ಸಮಿತಿಯ ತೀರ್ಮಾನದಂತೆ ಹಾಗೂ ಸದರಿ ಆಯ್ಕೆ ಪಟ್ಟಿಯ ನ್ಯಾಯಾಲಯದಲ್ಲಿ ಈಗಾಗಲೇ ಹೊರಡಿರುವ ಮುಂದೆ ಹೊರಡುವ ಪ್ರಕರಣಗಳ ಹೂಡುವ ಪ್ರಕರಣಗಳ ಅಂತಿಮ ತೀರ್ಪಿಗೆ ಒಳಪಟ್ಟು ಈ ಕೆಳಕಂಡಂತೆ ಅಂತಿಮ ಆಯ್ಕೆ ಪಟ್ಟಿಯನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಚುರಪಡಿಸಿದೆ. ಸೊ ಈ ಒಂದು ಫಾರ್ಮಸಿ ಅಧಿಕಾರಿಗಳ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಬನ್ನಿ ನೋಡೋಣ ಸ್ನೇಹಿತರೆ, ಯಾರ್ಯಾರು ಆಯ್ಕೆಯಾಗಿದ್ದಾರೆ, ಯಾರ್ಯಾರಿಲ್ಲ. ಕಲ್ಯಾಣ ಕರ್ನಾಟಕ ಸ್ಥಳೀಯ ಬ್ಯಾಕ್ಲಾಗ್ ಹುದ್ದೆಗಳ ವಿವರ. ಒಂದನೇದು ಪೂಜಾ ಅಂತ ಹೇಳಿಬಿಟ್ಟು ಕ್ಯಾಟಗರಿ ಒಂದು ಜನರಲ್ಲು. ಅನುಶ್ರೀ ಜರಕುಂಟಿ ಇವರು ಎಸ್ ಸಿ ರೂರಲ್ ಕನ್ನಡ ಮಾಧ್ಯಮ, ಆಮೇಲೆ ಎಸ್ ಸಿ ವುಮನ್ ಸೆಲೆಕ್ಟೆಡ್ ಕ್ಯಾಟಗರಿಯಲ್ಲಿ ಕ್ಲೇಮ್ ಆಗಿದೆ ಸ್ನೇಹಿತರೆ. Yugaraj Pawar S C rural K M S, Devaraj M D Sayeed two B P H C physical challenged. ತದನಂತರ Gangubai three B K M S, Avinash Jing Jingade two A, H Pooja three B, Shaheen two B rural Kannada ಮಾಧ್ಯಮ, ಶ್ವೇತಾ ನರಮನ್ನವರ್ ಜನರಲ್ ಮೆರಿಟ್ ಕನ್ನಡ ಮಾಧ್ಯಮ, Soundarya Naramannavar three B rural, Divya Hiremath three B rural, G Vasavi Shetty G M, Bhavana G M, Yojana three B Kannada ಮಾಧ್ಯಮ, Shweta G two A Kannada ಮಾಧ್ಯಮ, Adarsha S three B rural, Kaveri Aili. ಈ ರೀತಿ ಸ್ನೇಹಿತರೆ ಸುಮಾರು ಇದ್ದಾವೆ. ಎಲ್ಲರ ಹೆಸರನ್ನು ನಾನು ಓದಲಿಕ್ಕೆ ಹೋಗಲ್ಲ, ಆದರೂ ಸಹ ಒಂದು ಆಯ್ಕೆ ಪಟ್ಟಿಯಲ್ಲಿ ಇದೆ ಅನ್ನುವಂಥ ಮಾತನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಸುಮಾರು ಜನರ ನೀವು ಸ್ಕ್ರೀನಲ್ಲಿ ನೋಡಬಹುದು ಮತ್ತು ಈ ಪರ್ಟಿಕ್ಯುಲರ್ ಅಧಿಸೂಚನೆ ಕೂಡ ನಿಮ್ಮ ವಾಟ್ಸಪ್ಗಳಲ್ಲಿ ಬಂದಿರಬಹುದು ಬಹುಶಃ, ಅಥವಾ ವೆಬ್ಸೈಟಲ್ಲೂ ಕೂಡ ನೋಡ್ಬೋದು ಸ್ನೇಹಿತರೆ. ತದನಂತರ ಎಪ್ಪತ್ತೊಂದು ಶಿಲ್ಪ ತ್ರೀ ಎ ರೂರಲ್ ಕನ್ನಡ ಮಾಧ್ಯಮ ಫಿಸಿಕಲಿ ಚಾಲೆಂಜ್ಡ್. ಆಮೇಲೆ ಕಲ್ಯಾಣ ಕರ್ನಾಟಕ ಸ್ಥಳೀಯ ಮಿಕ್ಕುಳಿದ ವೃಂದ ಔಟ್ ಆಫ್ ಕಲ್ಯಾಣ ಕರ್ನಾಟಕ ಇದ್ದವ್ರದ್ದು ತ್ಯಾಗರಾಜ್ ನಾಯ್ಡು. ಈ ರೀತಿ ಇದೆ ಸ್ನೇಹಿತರೆ, ಸ್ಕ್ರೀನಲ್ಲಿ ನೀವು ನೋಡ್ತಿರಬಹುದು. ಆಮೇಲೆ ಹದಿನೇಳು ಮಟ್ಟ ಇದೆ. Nikhita last C S C rural ಅಂತ ಹೇಳ್ಬಿಟ್ಟು ಸಾಮಾನ್ಯ ವಿಕಲಚೇತನ ಅಭ್ಯರ್ಥಿಗಳ ಕೊರತೆಯಿಂದ ಬ್ಯಾಕ್ಲಾಗ್ ಎಂದು ಪರಿ ಪರಿಗಣಿಸಿ ಮುಂದಕ್ಕೆ ಕೊಂಡೊಯ್ಯಲಾಗಿದೆ. ಅಂದರೆ ಯಾರು ಈ ಒಂದು ಫಿಸಿಕಲ್ ಚಾಲೆಂಜ್ ಇಲ್ಲ ಅಂತಂದರೆ ಬ್ಯಾಕ್ಲಾಗ್ ಪರಿಗಣಿಸಿ ಮುಂದೂಡಲಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಭ್ಯರ್ಥಿಗಳ ಆಯ್ಕೆ ಈ ಕೆಳಕಂಡ ಷರತ್ತು ಮತ್ತು ನಿಬಂಧನೆಗಳಿಗೆ ಹಾಗೂ ಪುನರ ಪರಿಶೀಲನೆಯ ಷರತ್ತಿಗೆ ಒಳಪಟ್ಟಿರುತ್ತದೆ. ಈ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಅಭ್ಯರ್ಥಿಗಳ ಹೆಸರನ್ನು ಸೇರಿಸುವ ಕಾರಣದಿಂದಾಗಿಯೇ ಯಾವುದೇ ಅಭ್ಯರ್ಥಿಗೆ ನೇಮಕಾತಿ ಹಕ್ಕು ಪ್ರಸ್ತಾಪವಾಗುವುದಿಲ್ಲ. ಅಂತಂದರೆ ಈ ಒಂದು ಆಯ್ಕೆ ಪಟ್ಟಿಯಲ್ಲಿ ಅಭ್ಯರ್ಥಿಯ ಹೆಸರು ಸೇರಿಸಲಾಗಿದೆ ಅಂತ ಅರ್ಥಕ್ಕೆ ಅವರಿಗೆ ಈ ಒಂದು ಗೌರ್ಮೆಂಟ್ ಜಾಬ್ ಬಂದಿದೆ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಹೇಳುವಂತಿಲ್ಲ. ಈ ಆಯ್ಕೆ ಸರ್ಕಾರದ ಆದೇಶದ ಅನ್ವಯ ಅಭ್ಯರ್ಥಿಗಳ ಗಂಡ ಗುಣನಡತೆಯ ಬಗ್ಗೆ ಪೊಲೀಸ್ ಪೋ ಪೂರ್ವಾಪರ ಚಾರಿತ್ರ್ಯದ ವರದಿಯೊಂದಿಗೆ ಅಭ್ಯರ್ಥಿಗಳು ಸಲ್ಲಿಸಿರುವ ಅಂಕಪಟ್ಟಿಗಳು, ಜಾತಿ ಪ್ರಮಾಣ ಪತ್ರ, ಯೋಜನಾ ನಿರಾಶ್ರಿತರ ಪ್ರಮಾಣ ಪತ್ರ, ವಿಕಲಚೇತನ ಪ್ರಮಾಣ ಪತ್ರ, ಕಲ್ಯಾಣ ಕರ್ನಾಟಕ ಪ್ರಮಾಣ ಪತ್ರ, ಗುತ್ತಿಗೆ ಸೇವೆಯ ಪ್ರಮಾಣ ಪತ್ರ ಮತ್ತು ಇನ್ನಿತರ ಪ್ರಮಾಣ ಪತ್ರಗಳನ್ನು ಸಂಬಂಧಪಟ್ಟ ಪ್ರಾಧಿಕಾರದಿಂದ ನೈಜತೆ ಪರಿಶೀ ಪರಿಶೀಲನೆಗೆ ಒಳಪಡಲಾಗುತ್ತದೆ. ಯಾವುದೇ ಅಭ್ಯರ್ಥಿಯು ಸಲ್ಲಿಸಿರುವ ಅಂಕ ಪಟ್ಟಿಗಳ, ಪ್ರಮಾಣ ಪತ್ರಗಳ ನೈಜತೆ ಹಾಗೂ ನೈಜತೆಯ ಬಗ್ಗೆ ಪ ವ್ಯತಿರಿಕ್ತ ವರದಿ ಸ್ವೀಕೃತವಾದಲ್ಲಿ ಅಂಥ ಅಭ್ಯರ್ಥಿ ಆಯ್ಕೆಯನ್ನು ಯಾವುದೇ ಸೂಚನೆ ನೀಡದಂತೆ ರದ್ದುಗೊಳಿಸಲಾಗುವುದು. ಸೊ ಸ್ನೇಹಿತರೆ, ಯಾರು ಎಲಿಜಿಬಲ್ ಕ್ಯಾಂಡಿಡೇಟ್ ಇದ್ದಾರೆ, ಅವರ ಗುಣನಡತೆ ಆಮೇಲೆ ಪೊಲೀಸ್ ವೆರಿಫಿಕೇಷನಲ್ಲಿ ಪಾಸ್ ಆಗಿರಬೇಕು. ಅದಲ್ಲದೆ ಅವರಲ್ಲಿರುವಂಥ ಜಾತಿ ಪ್ರಮಾಣ ಪತ್ರ ಆಗಲಿ, ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಆಗಲಿ, ಮತ್ತೊಂದು ಹೈದರಾಬಾದ್ ಕರ್ನಾಟಕ ಸ್ಥಳೀಯ ವೃಂದದ ಪತ್ರವಾಗಲಿ, ಪ್ರತಿಯೊಂದು ಪರಿಗಣಿಸಲಾಗುವುದು. ಅದನ್ನು ನೋಡಬಹುದು ನೈಜತೆ ಬಗ್ಗೆ. ಒಂದು ವೇಳೆ ಏನಾದರೂ ಫೇಕ್ ಹಾಗೇನಾದರೂ ಇದ್ದರೆ ಈ ಅಭ್ಯರ್ಥಿ ಕ್ಯಾಂಡಿಡೇಟ್ಸನ್ನು ರದ್ದುಪಡಿಸಲಾಗುವುದು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮೂರನೇದಾಗಿ, ಮೂಲ ದಾಖಲಾತಿ ಪರಿಶೀಲನೆಗೆ ಅವಧಿ ಮೀರಿದ ಮತ್ತು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದ ನಂತರ ಪಡೆದ ಜಾತಿ ಪ್ರಮಾಣ ಪತ್ರಗಳನ್ನು ಸಂಬಂಧಿಸಿದ ಇತರ ಪ್ರಮಾಣ ಪತ್ರಗಳನ್ನು ಅಧಿಸೂಚನೆಯ ಅನ್ವಯ ಪರಿಗಣಿಸಲಾಗುವುದಿಲ್ಲ. ಕೆಲವೊಂದು ಸಲ ಜಾತಿ ಪ್ರಮಾಣಗಳು ಈ ನಾವು ಫಸ್ಟ್ ಲಾಸ್ಟ್ ಡೇಟ್ ಅಂದು ನಾವು ನಮ್ಮ ಅಪ್ಲಿಕೇಶನನ್ನು ಫಿಲಪ್ ಮಾಡ್ತೀವಿ, ತದನಂತರ ನಾವು ಜಾತಿ ಪ್ರಮಾಣವನ್ನು ತಗೋತೀವಿ ಅಂತಂದರೆ ಅದು ಕೂಡ ಪರಿಗಣಿಸಲಾಗುವುದಿಲ್ಲ. ಯಾವುದೇ ಅಭ್ಯರ್ಥಿ ಆಯ್ಕೆ ಅನರ್ಹ ಎಂದು ಕಂಡು ಬಂದಲ್ಲಿ ಆಯ್ಕೆ ಸಮಿತಿ ಅಂಥ ಅಭ್ಯರ್ಥಿ ಅರ್ಜಿಯನ್ನು ಪುನರ್ ಪರಿಶೀಲಿಸಿ ತಿರಸ್ಕರಿಸುವ ಹಕ್ಕು ಹೊಂದಿರುತ್ತದೆ. ಯಾರಾದರೂ ಸೆಲೆಕ್ಷನ್ ಆಗಿದೆ, ತದನಂತರ ಇವರು ಇನ್ಎಲಿಜಿಬಲ್ ಇದ್ದಾರೆ ಅಂತಂದರೆ ಅಂಥವುಗಳನ್ನು ಪುನರ್ ಪರಿಶೀಲಿಸಬಹುದು. ಅಂಗವಿಕಲ ಮೀಸಲಾತಿ ಮತ್ತು ಮಾಜಿ ಸೈನಿಕ ಮೀಸಲಾತಿಯಡಿ ಆಯ್ಕೆಯಾದಲ್ಲಿ ಅಂತಹ ಅಭ್ಯರ್ಥಿಗಳ ಪ್ರಮಾಣ ಪತ್ರಗಳ ನೈಜತೆ ಪಡೆಯುವ ಷರತ್ತು ಒಳಪಟ್ಟಿರುತ್ತದೆ. ಅಂಗವಿಕಲ ಯಾರಿದ್ದಾರೆ ಅವರು compulsory testing, screening whatever ಇದೆ, ಅವೆಲ್ಲ ನಾವು ಮಾಡಿದ ನಂತರನೇ ಅವರಿಗೆ ಜಾಬನ್ನು ಸಿಗುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸದರಿ ಆಯ್ಕೆ ಪಟ್ಟಿಯು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರೀಟಾ ಅರ್ಜಿ ಸಂಖ್ಯೆ, ಇವೆಲ್ಲ ಕೆಲವೊಂದು ಅರ್ಜಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರು, ಡಬ್ಲ್ಯೂ ಪಿ ಹಾಕಿದ್ದಕ್ಕೆ, ಮತ್ತು ಮಾನ್ಯ ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯ ಮಂಡಳಿಯ ಅರ್ಜಿ ಸಂಖ್ಯೆಗಳು ಇದ್ದಾವೆ. ತದನಂತರ ಪ್ರಕರಣಗಳು ಮತ್ತು ಈ ನೇಮಕಾತಿ ಸಂಬಂಧಪಟ್ಟಂತೆ ನ್ಯಾಯಾಲಯಗಳಲ್ಲಿ ಮುಂದೆ ಮುಂದೆ ಹೂಡುವ ಪ್ರಕರಣಗಳ ಅಂತಿಮ ತೀರ್ಪಿಗೆ ಒಳಪಟ್ಟಿರುತ್ತದೆ. ಈ ಅಂ ಈ ಅಂತಿಮ ಪಟ್ಟಿಯಲ್ಲಿ ಆಯ್ಕೆ ಪಟ್ಟಿಯ ಪುನರ್ ಪರಿಶೀಲನೆಗೆ ಒಳಪಡುವ ಷರತ್ತು ಒಳಪಟ್ಟಿರುತ್ತದೆ. ಮಾನ್ಯ ಆಯುಕ್ತರಿಂದ ಅನುಮೋದಿಸಲ್ಪಟ್ಟಿದೆ. ಸದಸ್ ಸದಸ್ಯ ಕಾರ್ಯದರ್ಶಿ, ವಿಶೇಷ ನೇಮಕಾತಿ ಸಮಿತಿ ಹಾಗೂ ಮುಖ್ಯ ಆಡಳಿತ ಅಧಿಕಾರಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು. ಸೊ ಇಷ್ಟೆಲ್ಲ ಡೀಟೇಲನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ.
ತದನಂತರ ವಿಶೇಷ ನೇಮಕಾತಿಯ ಆರೋಗ್ಯ ಕಲ್ಯಾಣ ಕರ್ನಾಟಕ ವೃಂದದ ಫಾರ್ಮಸಿ ಅಧಿಕಾರಿ ಹುದ್ದೆ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿರುವ ಕೊನೆಯ ಅಭ್ಯರ್ಥಿ ಗಳಿಸಿರುವ ಶೇಕಡಾವಾರು ಅಂಕಗಳು, ಕಟ್ ಆಫ್ ಪರ್ಸೆಂಟೇಜ್ ಎಷ್ಟಿದೆ ನೋಡೋಣ. ರಿಸರ್ವೇಷನ್ ಕ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಸ್ಥಳೀಯ ಬ್ಯಾಕ್ಲಾಗ್ ಹುದ್ದೆಗಳ ವಿವರ. ಎಸ್ ಸಿ ಪಿ ಹೆಚ್ ಇದ್ದವರು fifty six point forty six, date of birth ಬಂದು twenty four six nineteen eighty six cut off ಹೇಳ್ತಾ ಇದ್ದಾರೆ. ಎಸ್ ಸಿ ಪ್ಲಸ್ ರೂರಲ್ ಇದ್ದವರು seventy five point sixty eight. ತದನಂತರ S C woman seventy seven point six one, category one general eighty one point eleven, two B P H L V forty four point thirty eight cut cut off percentage ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆಮೇಲೆ ಕಲ್ಯಾಣ ಕರ್ನಾಟಕ ಮಿಕ್ಕುಳಿದವರಿಂದ ಜನರಲ್ ಮೆರಿಟ್ ಜನರಲಲ್ಲಿ eighty four pi point seventy one percent. ಆಮೇಲೆ ಜನರಲ್ ರೂರಲಲ್ಲಿ, ಜನರಲ್ ಮೆರಿಟಲ್ಲಿರುವಂಥ ರೂರಲ್ಸ್ ಇದರಲ್ಲಿ eighty two point eighty three, G M W ಅಲ್ಲಿ eighty four point zero four, S C ಬ ಜನರಲಲ್ಲಿ seventy eight point twenty two, S C plus ರೂರಲಲ್ಲಿ seventy six point eighty two, S C plus ವುಮನಲ್ಲಿ eighty point forty three, S T ಮತ್ತು ಜ ಜನರಲ್ಲಿ seventy nine point zero one, category ಒಂದರಲ್ಲಿ G eighty two, two A bar G ಅಂದರೆ eighty two point seventy four, two A plus W ಅಂತಂದರೆ eighty two point fifty five, two B ಹಾಗೂ ಜಿಯಲ್ಲಿ eighty two point forty two, three A plus G eighty three point thirty one. ಆಮೇಲೆ ಕಲ್ಯಾಣ ಕರ್ನಾಟಕ ಸ್ಥಳೀಯ ಒಂದವರು ಕೂಡ ಕಟ್ ಆಫ್ ಪರ್ಸೆಂಟೇಜ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಸದಸ್ಯ ಕಾರ್ಯದರ್ಶಿ, ವಿಶೇಷ ನೇಮಕಾತಿ ಸಮಿತಿ ಹಾಗೂ ಮುಖ್ಯ ಆಡಳಿತಾಧಿಕಾರಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಇಷ್ಟೆಲ್ಲ ಡೀಟೇಲ್ ಆದಂಥ ಒಂದು ಇದು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಯಾರು ನಿಮ್ಮ ಫ್ರೆಂಡ್ಸ್ಗಳಿದ್ದಾರೆ, ಅವರ ಹೆಸರು ಬಹುಶಃ ಇದರಲ್ಲಿ ಬಂದಿರಬಹುದು, ಅಥವಾ ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ ಅವರುಗಳ ಕೂಡ ಹೆಸರು ಇದರಲ್ಲಿ ಬಂದಿರಬಹುದು ಸ್ನೇಹಿತರೆ. So all the best, congrats ಎನ್ನಬಹುದು ಈ ಒಂದು ಇದಕ್ಕೆ. ನೆಕ್ಸ್ಟ್ ಏನಾದರೂ ಇದರ ಬಗ್ಗೆ ಮಾಹಿತಿ ಬಂದರೆ ನಿಮ್ಮೊಂದಿಗೆ ಹಂಚ್ತೀವಿ ಸ್ನೇಹಿತರೆ. So thank you for watching Nursing Views Kannada YouTube channel. Do like, share and subscribe.